ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ರಟ್ಟೆ ಗಾತ್ರದ ಕಾಡು ಬೀಳುಗಳ ಬಲೆಯೊಳಗೆ ಒಂದು ಕಾಲನ್ನು ಸಿಕ್ಕಿಸಿಕೊಂಡು ಇನ್ನೊಂದನ್ನು ಕೈಯಿಂದ ಯಾವುದೋ ಮರದ ರೆಂಬೆ ತುದಿಯ ಸೊಪ್ಪನ್ನು ಆಸರೆಗೆಂಬಂತೆ ಹಿಡಿದುಕೊಂಡು ಮೇಲೂ ಬರಲಾಗದೆ ಕೆಳಗೂ ಇಳಿಯಲಾಗದೆ ಏನನ್ನೂ ನೋಡಲಾಗದೆ ಕತ್ತಲೆಯಲ್ಲಿ ಮಾರನೇ ದಿನ ಬೆಳಕಾಗುವುದನ್ನೇ ಕಾಯುತ್ತಾ ಇರುವವನಂತೆ ತೇಲುತ್ತಾ ತ್ರಿಶಂಕು ಸ್ಥಿತಿಯಲ್ಲಿ ಸಣ್ಣಗೆ ನಡುಕುತ್ತಾ ಇದ್ದ ರಂಗಸ್ವಾಮಿ. ಟಾರ್ಚಿನ ಬೆಳಕನ್ನು ಕಂಡ ಕೂಡಲೇ ಹಾಗೂ ನನ್ನ ದನಿ ಕೇಳಿ ಸ್ವಲ್ಪ ಧೈರ್ಯ ಪಡೆದುಕೊಂಡ ರಂಗಸ್ವಾಮಿ ಇತ್ತ ಬಳ್ಳಿಯಿಂದ ಕಾಲನ್ನು ಬಿಡಿಸಿಕೊಂಡರೆ ಕೈಯಲ್ಲಿರುವ ರೆಂಬೆ ಅವನ ಭಾರ ತಡೆಯಲಾರದೆ ಹಿಸಿದುಕೊಂಡು ಅಲ್ಲಿಂದ ಕನಿಷ್ಠ 60 ಅಡಿ ಆಳದ ಕಮರಿಯೊಳಗೆ ಮತ್ತೆ ಎರಡನೇ ಹಂತದ ಬೀಳುವ ಪ್ರೋಗ್ರಾಂಗೆ ಆಹ್ವಾನ ನೀಡಿದಂತಾಗುತ್ತಿತ್ತು. ರೆಂಬೆಯನ್ನು ಕೈಬಿಟ್ಟರೆ ಈ ಕಾಡು ಬೀಳು ಇವನ ತೂಕಕ್ಕೆ ಈಗ ಇರುವ ಪೊಸಿಷನ್ನಿಂದ ಮತ್ತೆ ಎತ್ತಲೋ ಜೀಕಿಕೊಂಡು ಅಲ್ಲಿಂದ ಇಳಿಯಲು ಸಾಧ್ಯವೇ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು. ಈಗಿರುವುದು ಒಂದೇ ದಾರಿ, ಆ ಬೀಳನ್ನು ಅದು ಇರುವ ಸ್ಥಾನದಲ್ಲೇ ಇರುವಂತೆ ಮಾಡಿ ರಂಗಸ್ವಾಮಿಯನ್ನು ಕೆಳಗಿಳಿಸುವುದು. ಕತ್ತಿಯಲ್ಲಿ ಎಂದು ರಂಗಸ್ವಾಮಿಯನ್ನು ಕೇಳಿದೆ. ಜಾರಿ ಬೀಳುವಾಗ ಕತ್ತಿ ಕೈಯಿಂದ ಎಗರಿ ಹೋಯಿತು, ಎಲ್ಲಿ ಬಿತ್ತೋ ಗೊತ್ತಾಗಲಿಲ್ಲ ಎಂದ. ಆತ ಜಾರಿದ ಸ್ಥಳದಿಂದ ಈಗಿರುವ ಸ್ಥಳದವರೆಗೂ ಬೆಳಕು ಹರಿಸಿದೆ. ಆ ಪೊದೆಗಳು ಮುಳ್ಳು ಕಂಟಿಗಳ ನಡುವೆ ಆ ಎಲೆಗಳ ಅಡಿಯಲ್ಲಿ ಆ ಕತ್ತಿಯನ್ನು ಪತ್ತೆ ಮಾಡಲು ಸಾಧ್ಯವೇ ಇರಲಿಲ್ಲ. ಅರ್ಧ ಅಡಿಗೂ ಹೆಚ್ಚು ದಪ್ಪನಾಗಿ ಮರಗಳ ಎಲೆಗಳ ರಾಶಿ ಬಿದ್ದಿತ್ತು. ನಿಂತಿದ್ದ ಸ್ಥಳದಿಂದ ಕೆಳಗಿನ ಕೊರಕಿಲಿನಡೆಗೆ ಬೆಳಕು ಹರಿಸಿದೆ. ಸುಮಾರು 30-40 ಅಡಿ ಕೆಳಗೆ ಕತ್ತಿಯ ಅಲಗಿನ ಅಂಚು ಬೆಳಕನ್ನು ಪ್ರತಿಫಲಿಸಿತು. ಅಂತೂ ಸಿಕ್ಕಿತಲ್ಲ ಎಂದವನೇ ಕಡಿದಾಗಿದ್ದ ಸ್ಥಳವನ್ನು ಬಲು ಕಷ್ಟದಿಂದ ಕ್ರಮಿಸಿದವನೇ ಶಾಶ್ವತವಾಗಿ ಆ ಕಾಡಿನಲ್ಲಿ ಮಣ್ಣಾಗಬೇಕಿದ್ದ ಮೊಳದುದ್ದದ ಬೀಸುಗತ್ತಿಯನ್ನು ಕೈಗೆ ತೆಗೆದುಕೊಂಡೆ. ತಲೆ ಎತ್ತಿ ಮೇಲೆ ನೋಡ್ತೀನಿ, ರಂಗಸ್ವಾಮಿ ಅತ್ತ ಮರವೂ ಅಲ್ಲದ ಇತ್ತ ನೆಲವೂ ಅಲ್ಲದ ನರವಾನರ ಪೊಸಿಷನ್ನಿನಲ್ಲಿ ಒಂದೇ ಕಾಲಿನಲ್ಲಿ ತಲೆ ಕೆಳಗಾಗಿ ನೇತಾಡುತ್ತಿದ್ದಾನೆ. ಕಾಲನ್ನ ನಿಧಾನವಾಗಿ ಬಿಡಿಸಿಕೊಂಡು ಹಾಗೇ ಆ ಬೀಳನ್ನು ಹಿಡಿದುಕೊಂಡು ಇಳಿಯಲು ಸಾಧ್ಯವಾ ನೋಡು ಎಂದೆ. ಹೇಗಾದರೂ ಬಿಡಿಸಿಕೊಳ್ಳಬಹುದು, ಆದರೆ ಆ ಬೀಳು ಮತ್ತು ಅದು ಸುತ್ತಿಕೊಂಡಿದ್ದ ಮರದ ಸುತ್ತಲೂ ಅಭೇದ್ಯವಾದ ಮುಳ್ಳಿನ ಕೋಟೆಯೂ ಇತ್ತು. ಅಷ್ಟರಲ್ಲಿ ಕೂ ಎಂಬ ಕೂಗು ಮೇಲಿನಿಂದ ಕೇಳಿಬಂತು. ಅದು ವಿನಯನ ದನಿ ಎಂಬುದು ಖಚಿತವಾಗಿ ಗೊತ್ತಾಯಿತು. ಇರಿ ಇರಿ, ಅಲ್ಲೇ ಇರಿ, ರಂಗಸ್ವಾಮಿ ಸಿಕ್ಕಿದ್ದಾನೆ, ಕರ್ಕೊಂಬರ್ತಿದ್ದೀನಿ ಎಂದು ಕೂಗಿ ಹೇಳಿದೆ. ಆ ಮರ ಅಥವಾ ಆ ಬಳ್ಳಿಯ ಮೂಲಕವಾಗಲಿ ನೆಲಕ್ಕಿಳಿಯಲು ಸಾಧ್ಯವೇ ಇರಲಿಲ್ಲ. ಕೈಯಲ್ಲಿ ಕತ್ತಿ ಇರುವಾಗ ಹೊಸ ಪ್ರಯೋಗಗಳಿಗೆ ಅವಕಾಶವಿರುತ್ತದೆ. ಆದ್ದರಿಂದ ಅಲ್ಲಿದ್ದ ನಿಡಿದಾದ ಗಿಡವೊಂದನ್ನು ಬುಡಕ್ಕೆ ಕಡಿದುಕೊಂಡೆ. ಒಂದು ತುದಿಯಲ್ಲಿ ಕೊಕ್ಕೆಯಂತಿದ್ದ ಸುಮಾರು 20 ಅಡಿಯುದ್ದದ ತೆಳುವಾದ ಆ ಕೋಲನ್ನು ಬಳಸಿ ರಂಗಸ್ವಾಮಿ ನೇತು ಹಾಕಿಕೊಂಡಿದ್ದ ಸುರುಳಿ ಸುರುಳಿಯಾಕಾರದ ಬಳ್ಳಿಯ ಒಂದು ಕವಲನ್ನು ಸಿಕ್ಕಿಸಿಕೊಂಡು ನನ್ನೆಡೆಗೆ ಎಳೆಯಲಾರಂಭಿಸಿದೆ. 2-3 ಬಾರಿ ನನ್ನೆಡೆಗೆ ಉಯ್ಯಾಲೆಯಂತೆ ಜೀಕಿ ತೂಗಿದಾಗ ಆತ ಸಿಕ್ಕಿ ಹಾಕಿಕೊಂಡಿದ್ದ ಬೀಳೂ ಸಹ ಒಂದು ಸಾಧಾರಣ ಗಾತ್ರದ ಮರದೆಡೆಗೆ ವಾಲಲಾರಂಭಿಸಿತು. ಹತ್ತಾರು ಬಾರಿ ತೂಗಾಡಿದ ನಂತರ ರಂಗಸ್ವಾಮಿ ಲಬಕ್ಕನೆ ಆ ಮರವನ್ನು ತಬ್ಬಿಕೊಂಡ. ಹಾಗೆ ತಬ್ಬಿಕೊಂಡಾಗ ಆ ಸಾಧಾರಣ ಗಾತ್ರದ ಮರ ಆತನೆಡೆಗೆ ಬಾಗಲಾರಂಭಿಸಿತು. ಮರವನ್ನು ತಬ್ಬಿಕೊಂಡೇ ಪ್ರಯಾಸದಿಂದ ತನ್ನ ಸಿಕ್ಕಿ ಹಾಕಿಕೊಂಡಿದ್ದ ಕಾಲನ್ನು ಬಿಳಲಿನಿಂದ ಬಿಡಿಸಿಕೊಂಡು ಬದುಕಿದೆಯಾ ಬಡಜೀವವೇ ಎಂದುಕೊಂಡು ಈ ಮರದಿಂದ ಸರಸರನೆ ಕೆಳಗಿಳಿದ. ಈ ನೀರಿನ ಹರಿವಿನ ಸಹವಾಸವೇ ಬೇಡವೆಂದು ಸೀದಾ ವಿನಯ್ ಸತೀಶರನ್ನು ಬಿಟ್ಟು ಬಂದಿದ್ದ ಏರಿಗೆ ಏದುಸಿರು ಬಿಡುತ್ತಾ ತಲುಪಿದೆವು. ಅವರಿಬ್ಬರು ಅತ್ತ ಕ್ಯಾಂಪಿಗೆ ಹಿಂದಿರುಗಲಾರದೆ, ನಾವಿದ್ದಲ್ಲಿಗೂ ಬರಲಾರದೆ, ಕೈಯಲ್ಲಿ ಟಾರ್ಚೂ ಇಲ್ಲದೆ ಆ ಕಗ್ಗಾಡಿನ ನಡುವೆ ಕತ್ತಲೆಯಲ್ಲಿ ಭಯ ವಿಹ್ವಲರಾಗಿ ನಿಂತಿದ್ದರು. ನಾವು ಬಂದದ್ದೇ ತಡ, ನಿಂತಲ್ಲೇ ಬೆವರುತ್ತಾ ನೆಂದು ಹೋಗಿದ್ದ ಅವರು ಇಲ್ಲಿ ಬೇಡ, ಬೇರೆಲ್ಲಾದರೂ ಸಿಗುತ್ತಾ ನೋಡೋಣ ಎಂದು ಸಲಹೆ ನೀಡಿದರು. ತಿರುಗಿ ನಾವು ರೈಲ್ವೆ ಹಳಿಯ ಮೇಲೆ ನಡೆಯಲಾರಂಭಿಸಿದೆವು. ಬಲಗೈಲಿ ಕತ್ತಿ, ಎಡಗೈಲಿ ಟಾರ್ಚ್ ಹಿಡಿದ ನಾನು ಎದುರಿಗಿದ್ದ ಆಳೆತ್ತರದ ಹುಲ್ಲನ್ನು ಎರಡೂ ಬದಿಗೆ ಸರಿಸುತ್ತಾ ಮುಂದಿನ ದಾರಿಯನ್ನು ನೋಡುತ್ತಾ ಎಲ್ಲರಿಗಿಂತ ಮುಂಚೆ ನಡೆಯುತ್ತಿದ್ದೆ. ಹಳಿಯ ಎರಡೂ ಬದಿಯಲ್ಲಿದ್ದ ಮುಳ್ಳಿನ ಪೊದೆಗಳು ಹಳಿಯ ಪಕ್ಕದ ಜಲ್ಲಿಯನ್ನು ದಾಟಿ ಹಳಿಯನ್ನು ಆಕ್ರಮಿಸುವ ಹವಣಿಕೆಯಲ್ಲಿದ್ದವು. ಹಳಿಯ ಮೇಲೆ ಬೆಳೆದಿದ್ದ ಹುಲ್ಲು ಮತ್ತು ಮುಳ್ಳು ಪೊದೆಗಳ ನಡುವೆ ಒತ್ತುವರಿಗೆ ಪೈಪೋಟಿಯೇ ಏರ್ಪಟ್ಟಿತ್ತು. ಆ ಪೈಪೋಟಿಯ ನಡುವೆ ರಾತ್ರಿಯ ಸಮಯದಲ್ಲಿ ಗಂಜಿ ಬೇಯಿಸಲು ನೀರು ಅರಸುತ್ತಾ ಅಲೆಯುತ್ತಿರುವ ನಾವುಗಳು ಈಗಾಗಲೇ ನಮ್ಮ ಕ್ಯಾಂಪಿನಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿದ್ದೆವು. ನನ್ನ ಹಿಂದೆ ಬರುತ್ತಿದ್ದ ರಂಗಸ್ವಾಮಿಯು ವಿನಯ್ ಹಾಗೂ ಸತೀಶರಿಗೆ ಕಮರಿಯೊಳಗೆ ಜಾರಿ ಬಿದ್ದ ವಿವರಗಳನ್ನು ಒಪ್ಪಿಸುತ್ತಿದ್ದ. ಆ ಇಬ್ಬರು ಇತ್ತ ಬೆಳಕಿಲ್ಲದೆ ನಮಗೆ ಕಾಯುತ್ತಾ ನಿಂತ ಫಜೀತಿಯನ್ನು ತೋಡಿಕೊಳ್ಳುತ್ತಿದ್ದರು. ಆಳೆತ್ತರದ ಹುಲ್ಲನ್ನು ಸರಿಸುತ್ತಾ ಹಳಿಯ ಮೇಲೆ ನಡೆಯುತ್ತಿದ್ದ ನಾನು ಧುತ್ತೆಂದು ನಿಂತೆ. ಏನೋ ಅಸಹಜವಾದುದು ಎದುರಿಗಿದೆ ಅನಿಸಿತು. ಇದೇನಿದು? ಹಳಿಯ ಮೇಲೆ ಇಷ್ಟು ದೊಡ್ಡ ಮರವೇ? ಪಟ್ಟಿ ಪಟ್ಟಿ ಇದೆಯಲ್ಲ, ಸಣ್ಣ ಸಣ್ಣ ಗೆರೆ, ಬುಡದಲ್ಲಿ ಸಣ್ಣದಾಗಿದ್ದು ಮೇಲಕ್ಕೆ ಹೋದಂತೆ ದಪ್ಪಗಾಗಿದೆಯಲ್ಲ. ಅರೆ, ಇದೇನಿದು ತೂಗಾಡ್ತಿದೆಯಲ್ಲ? ಹಾ, ಓಡಿ ಓಡಿ ಎಂದವನೇ ಯಾವ ಮಾಯದಲ್ಲಿ ಹಿಂದಕ್ಕೆ ತಿರುಗಿದನೋ. ಇನ್ನೂ ನನ್ನ ಮಾತನ್ನು ಕೇಳಿಸಿಕೊಂಡು ಅದಕ್ಕೆ ಪ್ರತಿಕ್ರಿಯಿಸಿಯೇ ಇರದಿದ್ದ ರಂಗಸ್ವಾಮಿಯನ್ನು ತಳ್ಳಿಕೊಂಡೇ ಓಡತೊಡಗಿದೆ. ನನ್ನ ಓಟಕ್ಕೆ ಅಡ್ಡ ಬಂದ ಅಗಾಧ ದೇಹದ ವಿನಯನನ್ನು ಗುದ್ದಿಕೊಂಡು ನಾನೂ ಬಿದ್ದು ಅವನನ್ನೂ ಕೆಡವಿ ಮೊಣಕಾಲಿಗೆ ಪೆಟ್ಟು ಮಾಡಿಕೊಂಡು ಸತ್ಯವೋ ಕೆಟ್ಟವೋ ಎಂದುಕೊಂಡು ಎದ್ದೂ ಬಿದ್ದು ಓಡಿದೆವು. ಆ ಮೂವರು ಏನು ಏಕೆಂದು ತಿಳಿಯದೆ ನಾನು ಓಡಿದೆನೆಂದು ಅದೇ ಗೊಂದಲದಲ್ಲಿ ದಿಕ್ಕಾಪಾಲಾಗಿ ಓಡಿದರು. ಸತೀಶನಂತೂ ಈ ಹಿಂದೆ ನಾವು ನೀರಿಗಾಗಿ ಇಳಿದಿದ್ದ ಕೊರಕಲಿನ ತಲೆ ಪಲಾಯನಗೈದಿದ್ದ. ನನ್ನೊಬ್ಬನನ್ನು ಬಿಟ್ಟರೆ ಅವರೆಲ್ಲಾರಲ್ಲೂ ಟಾರ್ಚ್ ಇರಲಿಲ್ಲ. ನೀರು ತರುವ ಹುಮ್ಮಸ್ಸಿನಲ್ಲಿ ಅವರವರ ಬ್ಯಾಗಿನಲ್ಲಿದ್ದ ಕೈ ಟಾರ್ಚುಗಳನ್ನು ಅಲ್ಲಿಯೇ ಬಿಟ್ಟು ಕ್ಯಾನು ಬಾಟಲಿಗಳೊಂದಿಗೆ ನನ್ನೊಡನೆ ಬಂದಿದ್ದರು.
ಸ್ವಲ್ಪ ಸುರಕ್ಷಿತ ದೂರದವರೆಗೆ ಓಡಿದ ನಾನು ಎತ್ತರದ ಕಲ್ಲೊಂದರ ಮೇಲೆ ನಿಂತುಕೊಂಡು ಟಾರ್ಚ್ ಬೆಳಕನ್ನು ನಾವು ಓಡಲು ಶುರು ಮಾಡಿದ ಕಡೆಗೆ ಹರಿಸಿ ಆ ಮೂವರಿಗೂ ನಾನಿರುವ ಸ್ಥಳವನ್ನು ಸೂಚಿಸತೊಡಗಿದೆ. ಬಿದ್ದು ಮುಖ ಮೂತಿ ಕೆತ್ತಿಸಿಕೊಂಡಿದ್ದ ವಿನಯ್, ಹಿಮ್ಮಡಿ ಉಳುಕಿಸಿಕೊಂಡಿದ್ದ ಸತೀಶ ಇಬ್ಬರು ಉಸಿರುಸಿರು ಬಿಡುತ್ತಾ ಬಂದರು. ರಂಗಸ್ವಾಮಿ ನನ್ನ ಹಿಂದಿನಿಂದಲೇ ಗಂಜಿ ಪಾತ್ರೆಯೊಂದಿಗೆ ಪ್ರತ್ಯಕ್ಷನಾದ. ಎಂತ ಅದು, ಯಾಕೆ ಓಡಿ ಓಡಿ ಅಂದದ್ದು ಎಂದರು. ಏನಿಲ್ಲ ನಡೀರಿ, ಆಮೇಲೆ ಹೇಳ್ತೀನಿ ಎಂದೆ. ವಿನಯ್ ಮತ್ತೂ ಒತ್ತಾಯ ಮಾಡಿದ. ಹೇಳ್ತೀನಿ, ಮೊದಲು ನೀರು ತಗೊಳ್ಳೋಣ ಎಂದೆ. ಅದಾದ ನಂತರ ಯಾವುದೇ ಸಾಹಸಕ್ಕೆ ಕೈ ಹಾಕದೆ ಹಳಿಯ ಎರಡೂ ಬದಿಯಲ್ಲಿ ನೀರು ಹರಿದು ಹೋಗಲು ಮಾಡಿದ್ದ ಕಿರು ಚರಂಡಿಯಲ್ಲಿ ತೆಳುವಾಗಿ ಹರಿಯುತ್ತಿದ್ದ ನೀರನ್ನೇ ಸಂಗ್ರಹಿಸುವುದೆಂದು ತೀರ್ಮಾನಿಸಿದೆವು. ಆ ಡ್ರೈನೇಜಿನಲ್ಲಿ ನೀರಿನೊಡನೆ ಹರಿದು ಬಂದಿದ್ದ ಮರಳನ್ನು ಬಗೆದು ಒಂದಷ್ಟು ಹಳ್ಳ ಮಾಡಿದೆವು. ನೀರು ನಿಧಾನವಾಗಿ ಆ ಗುಂಡಿಯೊಳಗೆ ತುಂಬಿಕೊಳ್ಳಲಾರಂಭಿಸಿತು. ಮಣ್ಣು ಮರಳು ಮಿಶ್ರಿತವಾಗಿದ್ದ ಆ ಕಲಕು ನೀರನ್ನೇ ರಂಗಸ್ವಾಮಿ ಬೊಗಸೆಯಲ್ಲಿ ಗೋಚಿ ಗೋಚಿ ಪಾತ್ರೆಗೆ ಸುರಿಯತೊಡಗಿದ. ಸುಮಾರು ಕಾಲು ಗಂಟೆಯ ಅವಧಿಯಲ್ಲಿ ಮುಕ್ಕಾಲು ಪಾತ್ರೆ ತುಂಬಿತು. ಸ್ವಲ್ಪ ಸಮಯ ಆ ಗೋಡು ನೀರನ್ನು ತಿಳಿಯಾಗಲು ಬಿಟ್ಟು ಕ್ಯಾನಿಗೆ ಬಾಟಲಿಗಳಿಗೆ ನಿಧಾನವಾಗಿ ವಿನಯ್ ಸತೀಶ್ ಬಗ್ಗಿಸಿದರು. ಈ ಕಾರ್ಯ ನಡೆಯುತ್ತಿರುವಾಗ ಎತ್ತರದ ಜಾಗದಲ್ಲಿ ನಿಂತಿದ್ದ ನಾನು ನಾವು ಓಡಲು ಪ್ರಾರಂಭಿಸಿದ ದಿಕ್ಕಿನ ಕಡೆಗೆ ಟಾರ್ಚ್ ಬೆಳಕನ್ನು ಹಾಯಿಸುತ್ತಲೇ ವಾಚ್ಮನ್ ಕೆಲಸ ನಿರ್ವಹಿಸುತ್ತಿದ್ದೆ. ಸರಿ ನಡೆಯಿರಿ, ಗಂಜಿ ಬೇಯಿಸಲು ಇಷ್ಟು ನೀರು ಸಾಕಾಗಬಹುದು, ಬೆಳಗ್ಗೆ ಎದ್ದು ಮುಂದಿನದನ್ನು ಯೋಚಿಸೋಣ ಎಂದು ನಮ್ಮ ಕ್ಯಾಂಪಿನಡೆಗೆ ಹೊರಟೆವು. ತಡೆಯಲಾರದ ಕುತೂಹಲದ ಸತೀಶ ನಾವು ಓಡಿ ಬಂದದ್ದು ಯಾಕೆಂದು ಮತ್ತೊಮ್ಮೆ ಕೇಳಿದ. ಗಂಜಿ ತಿಂದ ಮೇಲೆ ಹೇಳ್ತೀನಿ ಬನ್ನಿ, ಈಗ ನಾವು ತಂದಿರುವುದು ಚರಂಡಿಯ ನೀರು ಎಂದು ಯಾರಿಗೂ ಹೇಳಬೇಡಿ. ಈ ನೀರು ಚರಂಡಿಯಲ್ಲಿ ಹರಿದರೂ ಶುದ್ಧ ಜಲವೇ, ಮಣ್ಣಿನ ಬಣ್ಣ ಬಂದಿದೆ ಅಷ್ಟೇ ಎಂದು ಪಾಳು ಬಿದ್ದಿದ್ದ ರೈಲ್ವೆ ಸ್ಟೇಷನ್ ಅನ್ನು ಪ್ರವೇಶಿಸಿದೆವು. ನಾವು ನಾಲ್ವರು ನೀರು ತರಲು ಹೋದ ಮೇಲೆ ಇವರುಗಳು ನಮ್ಮ ನಿರೀಕ್ಷೆಯಲ್ಲಿಯೇ ಕಾಯುತ್ತಾ ಇದ್ದರು. ಒಂದಿಬ್ಬರು ನಾವು ತೆರಳಿದ್ದ ದಿಕ್ಕಿನೆಡೆಗೆ, ಅಂದರೆ ನಾವು ನಾಳೆ ಕ್ರಮಿಸಬೇಕಿದ್ದ ದಿಕ್ಕಿನೆಡೆಗೆ ನಮ್ಮನ್ನು ಹುಡುಕಿಕೊಂಡು ಕೊಂಚ ದೂರ ಹೋಗಿ ಮುಂದಕ್ಕೆ ಹೋಗಲು ಧೈರ್ಯ ಸಾಲದೆ ವಾಪಸ್ ಬಂದಿದ್ದರಂತೆ. ನೀರು ಸಿಗುತ್ತಾ ಎಂದು ಮೂರ್ನಾಲ್ಕು ಜನ ಬೇರೆಡೆಯೂ ಪ್ರಯತ್ನಿಸಿ ಸೋತಿದ್ದರು. ಪಾತ್ರೆಯೊಳಗೆ ಟಾರ್ಚಿನ ಬೆಳಕು ಬಿಡದೆ ಆ ನೀರನ್ನೇ ಕುದಿಸಿ ಅಕ್ಕಿ ಕಾಯಿ ತುರಿ ಹಾಕಿ ಸ್ವಾದಿಷ್ಟ ಗಂಜಿ ಮಾಡಿಕೊಂಡು ಉಪ್ಪಿನಕಾಯಿಯೊಂದಿಗೆ ಮನದಣಿಯೇ ಸೇವಿಸಿ ಮಲಗಿದೆವು. ಆ ದಿನದ ನಡಿಗೆ ಸುಮಾರು 20 ಕಿಲೋಮೀಟರ್. ನಾವು ನಾಲ್ವರದು 7-8 ಕಿಲೋಮೀಟರ್ ಅಡಿಷನಲ್. ಆ ಸುಸ್ತಿಗೆ ಬಿಸಿ ಬಿಸಿ ಗಂಜಿ ಅನ್ನಕ್ಕೆ ನಿದ್ರೆ ಒದ್ದುಕೊಂಡು ಬರುತ್ತಿತ್ತು. ಎಲ್ಲರೂ ಹರಟೆ ಹೊಡೆದು ಹಾಸ್ಯ ಚಟಾಕಿ ಹಾರಿಸಿಕೊಂಡು ನಾಳಿನ ಪಯಣದ ಚರ್ಚೆ ಮಾಡಿಕೊಂಡು ಮಗ್ಗುಲಾದರು. ನನ್ನ ಎಡಬದಿಯೇ ಮಲಕ್ಕೊಂಡಿದ್ದ ಸತೀಶ ನಾವು ಓಡಿ ಬಂದದ್ದು ಯಾಕೆ ಎಂದು ಕಿವಿಯಲ್ಲಿ ಉಸುರಿದ. ನಾನು ನೋಡಿದ್ದು, ಗ್ರಹಿಸಿದ್ದು, ಪ್ರತಿಕ್ರಿಯಿಸಿದ್ದು, ಕಾಲಿಗೆ ಬುದ್ಧಿ ಹೇಳಿದ್ದು, ಇವೆಲ್ಲ ಘಟಿಸಿದ್ದು ಕೇವಲ ಅರ್ಧ ಕ್ಷಣದಲ್ಲಿ ನಡೆದು ಹೋದ ಒಂದು ಫ್ಲಾಶ್. ಅಂದು ರೈಲ್ವೆ ಹಳಿಗಳ ಮೇಲೆ ಆ ಕಾಡಿನ ಕತ್ತಲಲ್ಲೇ ನಮಗೆ ಎದುರು ಸಿಕ್ಕಿದ್ದು ಗಜರಾಜ.
ಇನ್ನೊಮ್ಮೆ ನಡೆದ ಘಟನೆಯನ್ನ ನಿಮಗೆ ಹೇಳಲೇಬೇಕು. 3-4 ಅಡಿ ಎತ್ತರಕ್ಕೆ ಬೆಳೆದಿದ್ದ ಹುಲ್ಲಿನ ರಾಶಿಯ ನಡುವೆ ಅಗಾಧ ಗಾತ್ರದ ಹುಲಿಯೊಂದು ಮಧ್ಯಾಹ್ನದ ಭೋಜನದ ನಂತರ ವಿಶ್ರಾಂತಿ ಪಡೆಯುವಂತೆ ಅದೆತ್ತಲೋ ನೋಡುತ್ತಾ ವಿಶ್ರಮಿಸುತ್ತಿತ್ತು. ಅದರ ಮಾರುದ್ದದ ಬಾಲ ಸುತ್ತಲಿನ ಹುಲ್ಲಿಗೆ ಪೈಪೋಟಿ ಎಂಬಂತೆ ನೆಟ್ಟಗೆ ನಿಗುರಿಕೊಂಡು ತುದಿಯ ಗೇಣುದ್ದದಷ್ಟು ವಿಶಿಷ್ಟವಾದ ಲಹರಿಯಲ್ಲಿ ತೊನೆಯುತ್ತಿತ್ತು. ವಾಹನದ ಎತ್ತರದ ಜಾಗದಲ್ಲಿ ಕುಳಿತಿದ್ದುದರಿಂದ ಇವರಿಗೆ ಹುಲಿಯ ದೇಹ ಕಾಣಿಸುತ್ತಿತ್ತೇ ಹೊರತು ನೆಲದಲ್ಲಿ ನಿಂತಿದ್ದರೆ ತೊನೆಯುತ್ತಿದ್ದ ಆ ಬಾಲದ ತುದಿ ಮಾತ್ರ ಗೋಚರಿಸುತ್ತಿತ್ತು. ಫಳಫಳನೆ ಕಂಗೊಳಿಸುತ್ತಿದ್ದ ಆ ಹಳದಿ ದೇಹದ ಮೇಲೆ ದೇವರೇ ಪಡಿಯಚ್ಚು ಹಾಕಿದಂತೆ ಕಲಾತ್ಮಕವಾಗಿ ಒಡಮೂಡಿದ್ದ ಆ ಕಪ್ಪು ಪಟ್ಟಿಗಳು ಜಗತ್ತಿನೆಲ್ಲ ಸೌಂದರ್ಯವನ್ನು ಎರಕ ಹೊಯ್ದಿಟ್ಟಂತೆ ಕಾಣುತ್ತಿತ್ತು. ಏನೋ ಅಸಹಜವಾದುದನ್ನು ಗ್ರಹಿಸಿದಂತೆ ಜಾಗೃತಗೊಂಡ ಆ ಹುಲಿರಾಯ ತನ್ನ ಕತ್ತನ್ನೊಮ್ಮೆ ಹೊರಳಿಸಿ ಮುಖವನ್ನು ಬೆನ್ನ ಹಿಂದೆ ತಿರುಗಿಸಿ ಸಫಾರಿ ವಾಹನದೆಡೆಗೆ ನೋಡಿತು. ಇಡೀ ಕಾಡಿಗೆ ಕಾಡೇ ಜ್ಯೋತಿಯಾಗಿ ಉರಿದಂತೆ ಆ ಸಫಾರಿ ವಾಹನದ ಒಳಗಿದ್ದ ಪ್ರತಿಯೋರ್ವರಿಗೂ ತಮ್ಮೊಳಗೆ 440 ವೋಲ್ಟ್ ವಿದ್ಯುತ್ ಜಗ್ಗೆಂದು ಪ್ರವಹಿಸಿದಂತಾಯಿತು. ಅಕ್ಕಿ ಕೇರುವ ದೊಡ್ಡ ಗಾತ್ರದ ಮೊರದಷ್ಟಗಲವಿದ್ದ ಆ ಮೊಗವನ್ನು ಕಂಡ ಆ ಕ್ಷಣ ಎಲ್ಲರ ಮನದಲ್ಲಿ ಸಾಕ್ಷಾತ್ ದೇವರನ್ನೇ ಕಂಡ ಅನುಭೂತಿಯನ್ನು ಮೂಡಿಸಿತು. ಅಗ್ನಿದೇವನೇ ಘನೀಕರಿಸಿ ಹುಲಿಯ ರೂಪದಲ್ಲಿ ದೇದೀಪ್ಯಮಾನನಾಗಿ ಅವತರಿಸಿದ್ದಾನೇನೋ ಎಂಬಂತೆ ಎಲ್ಲರೂ ಧನ್ಯತೆಯ ಅನನ್ಯ ಭಾವದಲ್ಲಿ ಪರವಶರಾದರು. ಇಡೀ ಪ್ರಾಣಿ ಪ್ರಪಂಚದಲ್ಲಿ ಹುಲಿಗೆ ಯಾಕೆ ವಿಶಿಷ್ಟವಾದ ಹಾಗೂ ಅಪೂರ್ವವಾದ ಸ್ಥಾನವಿದೆ ಎಂದು ಅವರಿಗೆ ಆ ಕ್ಷಣ ವೇದ್ಯವಾಯಿತು. ನಿಗಿ ನಿಗಿ ಎನ್ನುತ್ತಿದ್ದ ಆ ಕೆಂಡದಂತಹ ಕಣ್ಣುಗಳು ಜಗತ್ತಿನೆಲ್ಲ ಶೌರ್ಯವನ್ನು ಪ್ರತಿನಿಧಿಸುತ್ತಿವೆಯೇನೋ ಎಂಬಂಥ ಆ ಮೀಸೆಗಳು, ಇಡೀ ಅಡವಿಯ ಗಾಂಭೀರ್ಯವೇ ಹರಳುಗಟ್ಟಿದೆಯೇನೋ ಎನ್ನುವಂಥ ಮುಖಮುದ್ರೆ, ಆ ದೇವರೇ ಕೆತ್ತಿ ಕಟೆದು ಕೊರೆದು ತಿಕ್ಕಿ ನಿರ್ಮಿಸಿದಂಥ ಅಮೋಘ ಅಂಗಸೌಷ್ಠವದ ಹುಲಿರಾಯ ಕೊಂಚ ಹೊತ್ತು ಇವರೆಡೆಗೆ ದೃಷ್ಟಿಸಿ ತನ್ನ ಬಲಿಷ್ಠ ದೇಹವನ್ನೊಮ್ಮೆ ಗತ್ತಿನಿಂದ ಸೆಟೆಸಿ ಮೈ ಮುರಿದು ವರ್ಣಿಸಲಸದಳವಾದ ಘನತೆಯ ನಿಲುವಿನೊಂದಿಗೆ ಆ ವಿಸ್ತಾರವಾದ ಹುಲ್ಲುಗಾವಲಿನಲ್ಲಿ ಮರೆಯಾಯಿತು. ಬದುಕಿನಲ್ಲೆಂದೂ ಮರೆಯಲಾಗದ ಅವರ್ಣನೀಯ ಅನುಭವ ಪಡೆದ ಶಾಲಾ ಮಕ್ಕಳು ಈ ಪ್ರವಾಸ ಎಂದೆಂದಿಗೂ ಕೊನೆಯಾಗದೆ ಹೀಗೆ ಮುಂದುವರಿಯುತ್ತಿರಲಿ ಎಂದು ಆ ದೇವರನ್ನು ಬೇಡುತ್ತಿದ್ದರು.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನ ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.